ಆತ್ಮೀಯರೇ, Bhashamandira ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ನಿಮಗೆ ಬಹಳ ಮುಖ್ಯವಾಗಿರುವಂತಹ ವ್ಯಾಕರಣಾಂಶದ ಬಗ್ಗೆ ತಿಳಿಸ್ತಾ ಹೋಗ್ತೀನಿ. ವ್ಯಾಕರಣಾಂಶ ಅಂದ ತಕ್ಷಣ ಹೈಸ್ಕೂಲ್ ವಿದ್ಯಾರ್ಥಿಗಳಿಗಾಗಿರ್ಬೋದು, ಕಾಲೇಜ್ ವಿದ್ಯಾರ್ಥಿಗಳಿಗಾಗಿರ್ಬೋದು, ಅಥವಾ ಯಾವುದಾದ್ರೂ ಕಾಂಪಿಟೇಟಿವ್ ಎಕ್ಸಾಮನ್ನು ಬರೀತಾ ಇರ್ತೀರಲ್ವ, ಅವ್ರಿಗೆ ವ್ಯಾಕರಣ ಅನ್ನೋದು ಬಹಳ ಮುಖ್ಯವಾಗಿರುತ್ತೆ. ಈಗ ವ್ಯಾಕರಣ ಅಂತ ಅಂದಾಗ ನಾವೇನ ಏನು ಅನ್ಕೋತೀವಿ, ಅದೊಂಥರ ಕಬ್ಬಿಣದ ಕಡಲೆ ಏನೋ ಅನ್ನೋ ಥರ ಯೋಚನೆ ಮಾಡ್ತೀವಿ. ಕಬ್ಬಿಣದ ಕಡಲೆ ಅಲ್ಲ ಅದು. ವ್ಯಾಕರಣ ಅನ್ನೋದು ಬಹಳ ಈಸಿಯಾಗಿ ಅರ್ಥೈಸ್ಕೊಂಡಾಗ ನಮ್ಗೆ ಏನನ್ಸುತ್ತೆ, ಬಲ್ಲವನೇ ಬಲ್ಲ ಬೆಲ್ಲದ ರುಚಿಯ ಅನ್ನೋ ಥರ ನಮ್ಗೆ ಅನ್ಸುತ್ತೆ ಅಲ್ವಾ? ಹಾಗಾಗಿ ನಾವು ವ್ಯಾಕರಣವನ್ನ ಕಲಿಬೇಕಾದ್ರೆ ಒಟ್ಟಿಗೆ ಎಲ್ಲ ಸೇರ್ಕೊಂಡು ಕಲಿಯೋದಲ್ಲ, ಅದನ್ನೇನ್ ಮಾಡ್ಬೇಕು, ಒಂದೊಂದೇ ವಿಭಾಗವನ್ನಾಗಿ ಅದನ್ನ ತಿಳ್ಕೋಬೇಕಾಗತ್ತೆ. ಇವಾಗ ಯಾವುದೋ ಒಂದು ವ್ಯಾಕರಣಾಂಶವನ್ನ ತಗೊಂಡಾಗ ಅದರಲ್ಲಿ ನಾವೇನ್ ಮಾಡ್ತೀವಿ, ಒಟ್ಟಿಗೆ ಅದರ ಎಲ್ಲ ಪ್ರಕಾರಗಳನ್ನು ತಿಳ್ಕೋತಾ ಹೋಗ್ತೀವಿ. ಆವಾಗ ಏನ್ ಮಾಡ್ತೀರಾ ನೀವು, ಕನ್ಫ್ಯೂಸ್ ಮಾಡ್ಕೋತೀರಾ. ಅದ್ರ ಒಂದೊಂದೇ ವಿಷಯವನ್ನ ಅದ್ರ ಒಂದೊಂದೇ ವಿಭಾಗವನ್ನಾಗಿ ತಿಳ್ಕೊಂಡಾಗ ಅದು ಬಹಳ ನಮ್ಗೆ ಈಸಿ ಆಗುತ್ತೆ. ಅದಕ್ಕೆ ವಿದ್ಯಾರ್ಥಿಗಳೇ, ಇವತ್ತಿನ ತರಗತಿಯಲ್ಲಿ ನಾವು ನಾನು ಸಂಧಿ ಅನ್ನುವಂತಹ ವ್ಯಾಕರಣಾಂಶಗಳು, ಸಂಧಿಗಳು ಅನ್ನುವಂಥದ್ದು, ಇದರಲ್ಲಿ ಹಲವಾರು ಪ್ರಕಾರಗಳಿದೆ. ಈ ಹಲವಾರು ಪ್ರಕಾರಗಳಲ್ಲಿ ನಾವು ಒಂದೊಂದೇ ಪ್ರಕಾರವನ್ನಾಗಿ ತಿಳ್ಕೊಂಡಾಗ ನಮ್ಗೆ ಏನಾಗುತ್ತೆ, ಈಸಿಯಾಗಿ ಅರ್ಥ ಆಗುತ್ತೆ. ಆದ್ರಿಂದ ಇವತ್ತಿನ ತರಗತಿಯಲ್ಲಿ ನಾನು ಸಂಧಿಯ ಒಂದು ಪ್ರಕಾರದ ಬಗ್ಗೆ ನಿಮ್ಗೆ ವಿಶ್ಲೇಷಣಾ ರೀತಿಯಲ್ಲಿ ಇದನ್ನ ಅರ್ಥೈಸ್ಕೊಡ್ತಾ ಇದ್ದೀನಿ. ಇದನ್ನ ಅರ್ಥ ಮಾಡ್ಕೋಬೇಕು, ಗೊತ್ತಾಯ್ತಾ? ನೋಡಿ, ಸಂಧಿಗಳು ಅನ್ನುವಂಥದ್ದು. ಸಂಧಿಗಳಲ್ಲಿ ನಾವೇನ್ ಮಾಡ್ತೀವಿ, ಕನ್ನಡ ಸಂಧಿ, ಸಂಸ್ಕೃತ ಸಂಧಿ ಅಂತ ಹೇಳ್ತೀವಿ ಅಲ್ವಾ? ನಿಮ್ಗೆ ಗೊತ್ತಿರುವಂತ ವಿಷಯನೇ ಕನ್ನಡ ಸಂಧಿ, ಸಂಸ್ಕೃತ ಸಂಧಿ. ಹಾಗೇನೆ ಕನ್ನಡ ಸಂಧಿನಲ್ಲಿ ಸ್ವರ ಸಂಧಿ, ವ್ಯಂಜನ ಸಂಧಿ ಅಂತ ಇದೆ. ಸಂಸ್ಕೃತದಲ್ಲೂ ಸ್ವರ ಸಂಧಿ, ವ್ಯಂಜನ ಸಂಧಿ ಅಂತ ಇದೆ. ನೋಡಿ, ಇಲ್ಲಿ ಸ್ವರ ಸಂಧಿ, ಕನ್ನಡ ಸಂಧಿಯಲ್ಲಿ ಸ್ವರ ಸಂಧಿಯಲ್ಲಿ ಲೋಪ ಸಂಧಿ, ಆಗಮ ಸಂಧಿ ಅಂತ ಇರುವಂಥದ್ದು. ಹಾಗೇನೆ ವ್ಯಂಜನ ಸಂಧಿಯಲ್ಲಿ ಆದೇಶ ಸಂಧಿ. ಒಟ್ಟು ಕನ್ನಡ ಸಂಧಿನಲ್ಲಿ ಎಷ್ಟು, ಮೂರು ಸಂಧಿಗಳ ಪರಿಚಯವನ್ನ ನಾವು ತಿಳ್ಕೊತೀವಿ ಅಲ್ವಾ? ಹಾಗೇನೆ ಸಂಸ್ಕೃತ ಸಂಧಿನಲ್ಲಿ ಸ್ವರ ಸಂಧಿನಲ್ಲಿ ಸವರ್ಣ ದೀರ್ಘ ಸಂಧಿ, ಗುಣಸಂಧಿ, ವೃದ್ಧಿ ಸಂಧಿ, ಎಂಟ್ ಸಂಧಿ ಅನ್ನುವಂತ ನಾಲ್ಕು ಸಂಧಿಗಳ ಬಗ್ಗೆ. ಹಾಗೇನೆ ವ್ಯಂಜನ ಸಂಧಿಯಲ್ಲಿ ಜಸ್ತ್ವ ಸಂಧಿ, ಶ್ಚುತ್ವ ಸಂಧಿ, ಅನುನಾಸಿಕ ಸಂಧಿ ಅನ್ನುವಂತ ಮೂರು ಸಂಧಿ. ಒಟ್ಟು ಇಲ್ಲಿ ಸಂಸ್ಕೃತದಲ್ಲಿ ಏಳು ಸಂಧಿಗಳ ಬಗ್ಗೆ ತಿಳ್ಕೊತೀವಿ, ಕನ್ನಡದಲ್ಲಿ ಮೂರು ಸಂಧಿಗಳ ಬಗ್ಗೆ ತಿಳ್ಕೊತೀವಿ. ಇದನ್ನು ಒಟ್ಟಿಗೆ ತಿಳ್ಕೊಂಡಾಗ ವಿದ್ಯಾರ್ಥಿಗಳೇ ನಿಮ್ಗೆ ಏನನ್ಸುತ್ತೆ, ಕನ್ಫ್ಯೂಸ್ ಆಗುತ್ತೆ ಅಲ್ವಾ? ಆದ್ರಿಂದ ಇವತ್ತಿನ ತರಗತಿಯಲ್ಲಿ ನಾನು ಮೊದಲನೇ ಸಂಧಿ ಆಗಿರುವಂತ, ಅಂದ್ರೆ ಕನ್ನಡ ಸಂಧಿಯ ಸ್ವರ ಸಂಧಿಯಲ್ಲಿ ಮೊದಲನೇ ಸಂಧಿ ಆಗಿರುವಂತ ಲೋಪ ಸಂಧಿಯ ಬಗ್ಗೆ ನಿಮ್ಗೆ ವಿಶ್ಲೇಷಣಾ ರೀತಿಯಲ್ಲಿ ಅದರ ಬಗ್ಗೆ ಅರ್ಥೈಸ್ಕೊಡ್ತೀನಿ. ನೋಡಿ, ಮೊದಲನೇ ಸಂಧಿ ಯಾವುದು, ಲೋಪ ಸಂಧಿ ಅಂತೇಳಿ ಆಗ್ಲೇ ಹೇಳಿದೆ ಅಲ್ವಾ? ಈಗ ಲೋಪ ಸಂಧಿನಲ್ಲಿ ಇಲ್ಲಿ ನೋಡಿ ನಿಮ್ಗೆ ಉದಾಹರಣೆಗಳಿದೆ, ಹಾಗೇನೆ ಇಲ್ಲಿ ಡೆಫಿನೇಷನ್ ಇದೆ. ಇಲ್ಲಿ ಸಂಧಿಗಳಲ್ಲಿ ನಾವು ಫಸ್ಟ್ ಇಂಪಾರ್ಟೆಂಟ್ ಆಗಿ ತಿಳ್ಕೊಬೇಕಾಗಿರುವಂಥದ್ದು ಡೆಫಿನೇಷನ್. ಬರೀ ಡೆಫಿನೇಷನ್ ತಿಳ್ಕೊಂಡ್ರೆ ಆಗುತ್ತಾ? ಇಲ್ಲ. ಆ ಡೆಫಿನೇಷನ್ ಅನ್ನ ಯಾವ ರೀತಿಯಾಗಿ ಒಂದು ಉದಾಹರಣೆ ಮುಖಾಂತರ ತಿಳ್ಕೊಂಡಾಗ ನಮ್ಗೆ ಹೇಗೆ ಅರ್ಥ ಆಗತ್ತೆ ಅನ್ನೋದನ್ನ ನೋಡೋಣ. ಮೊದಲನೇದಾಗಿ ನಾನಿಲ್ಲಿ ನಿಮ್ಗೆ ಇದರ ಸಂಧಿಯ ವ್ಯಾಖ್ಯಾನ ಏನು ಅನ್ನೋದನ್ನು ಓದ್ತೀವಿ. ಸ್ವರದ ಮುಂದೆ ಸ್ವರವು ಬಂದು ಸಂಧಿಯಾಗುವಾಗ ಪೂರ್ವ ಪದದಲ್ಲಿರುವ ಸ್ವರವು ಅರ್ಥ ಕೆಡದಿದ್ದ ಪಕ್ಷದಲ್ಲಿ ಮಾತ್ರ ಲೋಪವಾಗುವುದು ಇದೇ ಲೋಪಸಂಧಿ ಅಂತ ಹೇಳಿದೆ. ಇಷ್ಟ ಹೇಳಿದ ತಕ್ಷಣ ನಿಮ್ಗೆ ಅರ್ಥ ಆಗುತ್ತಾ ವಿದ್ಯಾರ್ಥಿಗಳೇ? ಇಲ್ಲ ಅಲ್ವಾ? ಸ್ವರದ ಮುಂದೆ ಸ್ವರವು ಬಂದು ಸಂಧಿಯಾಗುವಾಗ ನೋಡಿ ಇಲ್ಲಿ ಇಲ್ಲಿ ಒಂದು ಉದಾಹರಣೆಯನ್ನ ಕೊಟ್ಟಿದ್ದೀನಿ. ಇಲ್ಲಿ ಮಾತಿಲ್ಲ ಅಂತ ಇದೆ ಅಲ್ವಾ? ಮಾತಿಲ್ಲ ಅಂತೇಳಿ ಇಲ್ಲಿ ಮಾತು ಪ್ಲಸ್ ಇಲ್ಲ ಅಂತ ಹಾಕಿದ್ದೀನಿ. ಇಲ್ಲಿ ಯಾವಾಗ್ಲೂ ಸಂಧಿ ಕಾರ್ಯದಲ್ಲಿ ನೋಡಿ ವಿದ್ಯಾರ್ಥಿಗಳೇ, ಮೊದಲನೇ ಪದವನ್ನ ಸಂಧಿ ಬಿಡಿಸಿದಾಗ ಮೊದಲನೇ ಪದವನ್ನ ಪೂರ್ವ ಪದ ಅಂತ ಕರಿತೀವಿ ನಾವು, ಎರಡನೇ ಪದವನ್ನ ಉತ್ತರ ಪದ ಅಂತ ಕರಿತೀವಿ. ಯಾವಾಗ್ಲೂ ಇದು ನೆನ್ಪಿಟ್ಕೋಬೇಕು, ಇದು ಸಂಧಿ ಕಾರ್ಯದಲ್ಲಿ ಪೂರ್ವ ಪದ, ಇದನ್ನ ಇದನ್ನ ಉತ್ತರ ಪದ ಅಂತ ಕರಿತೀವಿ. ಇಲ್ಲೇನಾಗಿದೆ, ಮಾತಿಲ್ಲ ಅನ್ನುವಂತ ಒಂದು ಸಂಧಿ ಪದ ಇದೆ, ಅಂದ್ರೆ ಸಂಧಿ ಮಾಡುವಂತ ಇದು ಪದವನ್ನ ಇಲ್ಲಿ ಕೊಟ್ಟಿದ್ದಾರೆ. ಈ ಪದವನ್ನ ನಾನಿವಾಗ ಸ್ಪ್ಲಿಟ್ ಮಾಡ್ತಾ ಇದ್ದೀನಿ. ಮಾತು ಪ್ಲಸ್ ಇಲ್ಲ ಅಂತ ಇದೆ ಅಲ್ವಾ? ಮಾತು ಪ್ಲಸ್ ಇಲ್ಲ ಅಂತ ಇದೆ. ಇಲ್ಲಿ ನೋಡಿ, ಮಾತು ಇಲ್ಲೇನಿದೆ, ಇಲ್ಲಿ ಊ ಅನ್ನುವಂಥದ್ದಿದೆ, ಮಾತು ಉಕಾರ ಇದೆ, ಇಲ್ಲಿ ಇಕಾರ ಇದೆ. ಪೂರ್ವ ಪದದಲ್ಲಿ ಉಕಾರ ಇದೆ, ಉತ್ತರ ಪದದಲ್ಲಿ ಇಕಾರ ಇದೆ. ಇಲ್ಲೇನ್ ಹೇಳಿದ್ದಾರೆ, ಸ್ವರದ ಮುಂದೆ ಸ್ವರ ಬಂದು ಸಂಧಿಯಾಗುವಾಗ, ಲೋಪಸಂಧಿ ಅಂದ್ರೆ ಸ್ವರ ಸಂಧಿ ಅಂತ ಗೊತ್ತಿದೆ ಅಲ್ವಾ? ಲೋಪಸಂಧಿ ಅಂದ್ರೆ ಸ್ವರ ಸಂಧಿ ಅಂತೇಳಿ. ಇಲ್ಲಿ ಸ್ವರದ ಮುಂದೆ ಸ್ವರ ಎಲ್ಲಿ ಬಂದಿದೆ? ಪೂರ್ವ ಪದದ ಕೊನೆಯಲ್ಲಿ, ಉತ್ತರ ಪದದ ಆದಿಯಲ್ಲಿ. ಪೂರ್ವ ಪದದ ಕೊನೆಯಲ್ಲಿ ಯಾವ ಸ್ವರ ಬಂದಿದೆ? ಉ ಸ್ವರ ಬಂದಿದೆ. ಉತ್ತರ ಪದದ ಆದಿಯಲ್ಲಿ ಯಾವ ಸ್ವರ ಬಂದಿದೆ ಮಕ್ಕಳೇ? ಈ ಸ್ವರ ಬಂದಿದೆ ಅಲ್ವಾ? ಸ್ವರದ ಮುಂದೆ ಸ್ವರವು ಬಂದು ಸಂಧಿಯಾಗುವಾಗ ಅಂದ್ರೆ ಇಲ್ಲಿ ಇದು ಸಂಧಿ ಕಾರ್ಯ ಆಗುವಂಥದ್ದು, ಮಾತಿಲ್ಲ ಅನ್ನುವಂಥದ್ದು ಇದು ಸಂಧಿ ಕಾರ್ಯವಾಗುವಾಗ. ಸಂಧಿಯಾಗುವಾಗ ಪೂರ್ವ ಪದದಲ್ಲಿರುವ, ನೋಡಿ ಇದು ಪೂರ್ವ ಪದದಲ್ಲಿರುವಂತಹ ಪೂರ್ವ ಪದದಲ್ಲಿರುವ ಸ್ವರವು ಅರ್ಥ ಕೆಡದಿದ್ದ ಪಕ್ಷದಲ್ಲಿ ಮಾತ್ರ ಲೋಪವಾಗೋದು. ಒಂದ್ ವೇಳೆ ನಾವು ಇದನ್ನೇ ಇಟ್ಕೊಂಡ್ವಿ ಅಂತ ಹೇಳಿ ಇಟ್ಕೊಳ್ಳಿ, ಈಗ ಸ್ಪ್ಲಿಟ್ ಮಾಡಿರೋದನ್ನ ಫುಲ್ ಹೇಳುವಾಗ ಈಗ ಮಾತು ಮಾತು ಇಲ್ಲ ಈ ರೀತಿ ಆಗತ್ತೆ. ಹೂ ಅನ್ನುವಂತ ಸ್ವರ ಕೊಟ್ಟಾಗ ಕರೆಕ್ಟ್ ಆಗತ್ತ ನಮ್ಗೆ? ಅರ್ಥ ಕೆಡದಿದ್ದ ಪಕ್ಷದಲ್ಲಿ ಮಾತ್ರ ಇಲ್ಲಿ ನಾವೇನ್ ಮಾಡ್ತೀವಿ, ಪೂರ್ವ ಪದದ ಸ್ವರವನ್ನ ಲೋಪ ಮಾಡ್ತೀವಿ. ಇಲ್ದೇ ಇದ್ರೆ ಏನಾಗತ್ತೆ, ಇಲ್ಲಿ ಅರ್ಥ ಕೆಟ್ಟೋಗತ್ತೆ, ಸರಿಯಾಗಿ ಉಚ್ಚಾರಣೆ ಮಾಡ್ಲಿಕ್ಕೆ ಆಗಲ್ಲ. ಅಂದ್ರೆ ಇಲ್ಲಿ ಸ್ವರದ ಮುಂದೆ ಸ್ವರ ಬಂದು ಸಂಧಿಯಾಗುವಾಗ ಪೂರ್ವ ಪದದಲ್ಲಿರುವಂತಹ ಸ್ವರ ಲೋಪ ಆಗತ್ತೆ. ಯಾವ್ದ್ರಲ್ಲಿ? ಲೋಪ ಸಂಧಿಯಲ್ಲಿ. ಅರ್ಥ ಕೆಡದಿದ್ದ ಪಕ್ಷದಲ್ಲಿ ಮಾತ್ರ. ಇಲ್ಲೇನಾಗತ್ತೆ, ಇಲ್ಲಿ ಅದು ಕೊಟ್ರೆ ಅರ್ಥ ಕೆಟ್ಟೋಗತ್ತೆ ಅಲ್ವಾ? ಆ ರೀತಿಯಾಗಿರೋದು. ಆದ್ರಿಂದ ಇಲ್ಲಿ ಮಾತು ಪ್ಲಸ್ ಇಲ್ಲ, ಇಲ್ಲಿ ಪೂರ್ವ ಪದದ ಉ ಅನ್ನುವಂತ ಸ್ವರ ಲೋಪವಾಗಿದೆ. ಆದ್ರಿಂದ ಇದನ್ನ ಉಕಾರ ಲೋಪ ಸಂಧಿ ಅಂತ ಕರಿಬಹುದು, ಅಥವಾ ಉ ಸ್ವರ ಇಲ್ಲಿ ಲೋಪ ಆಗಿದೆ, ಉಕಾರ ಅನ್ನುವಂಥದ್ದು ಲೋಪವಾಗಿದೆ. ಲೋಪವಾಗುವುದನ್ನ ಲೋಪಸಂಧಿ ಅಂತ ಕರಿತೀವಿ. ಅಂದ್ರೆ ಪೂರ್ವ ಪದದಲ್ಲಿರುವಂತಹ ಸ್ವರವು ಅರ್ಥ ಕೆಡದಿದ್ದ ಪಕ್ಷದಲ್ಲಿ ಲೋಪವಾಗುವುದು. ಈಗ ಡೆಫಿನೇಷನ್ನು ಒಂದು ಉದಾಹರಣೆಯನ್ನು ಸಮೇತವಾಗಿ ತಿಳ್ಕೊಂಡ್ವಿ ನೋಡಿ. ಈಗ ಇನ್ನೊಂದು ಉದಾಹರಣೆ ಇದೆ ನೋಡಿ, ಬೆಳ್ಳಗಾಗಿ ಅಂತ ಇದೆ. ಬೆಳ್ಳಗೆ ಪ್ಲಸ್ ಆಗಿ ಅಂದ್ಮೇಲೆ ಇವಾಗ ನೀವು ಎಕ್ಸಾಂಪಲ್ ಇದ್ ಮಾಡುವಾಗ ನಿಮ್ಗೆ ಎಕ್ಸಾಂಪಲ್ ಬಂತು ಅನ್ಕೊಳ್ಳಿ, ಬೆಳ್ಳಗಾಗಿ ಇದು ಈ ಸಂಧಿಗೆ ಉದಾಹರಣೆ ಆಗಿದೆ. ಅವಾಗ ನೀವು ಹೇಗೆ ಅರ್ಥೈಸ್ಕೋತೀರಾ? ಫಸ್ಟ್ ಇದನ್ನ ಸ್ಪ್ಲಿಟ್ ಮಾಡ್ತೀರಾ. ಸ್ಪ್ಲಿಟ್ ಮಾಡಿದಾಗ ನಿಮ್ಗೆ ಈ ಡೆಫಿನೇಷನ್ ಗೊತ್ತಿರ್ಬೇಕು.
ಎಲ್ಲ ಪೂರ್ತಿಯಾಗಿ ಅರ್ಥೈಸ್ಕೊಂಡವ್ರು ಈಸಿಯಾಗಿ ಬರ್ದ್ಬಿಡ್ತಾರೆ, ಆದ್ರೆ ಅದಕ್ಕೂ ಡೆಫಿನೇಷನ್ ಗೊತ್ತಿರ್ಬೇಕು. ಈಗ ಡೆಫಿನೇಷನ್ ಇದನ್ನು ಸ್ಪ್ಲಿಟ್ ಮಾಡಿದ್ದೀರಾ ನೋಡಿ, ಇಲ್ಲಿ ಬೆಳ್ಳಗೆ ಪ್ಲಸ್ ಆಗಿ ಅಂತ ಇದೆ. ಇಲ್ಲಿ ಏನಿದೆ? ಸ್ವರದ ಮುಂದೆ ಸ್ವರ ಬಂದು, ಸ್ವರದ ಮುಂದೆ ಸ್ವರ ಬಂದಿದ್ಯಾ? ಪೂರ್ವ ಪದದ ಕೊನೆಯಲ್ಲಿ ಉತ್ತರ ಪದದ ಆದಿಯಲ್ಲಿ ಸ್ವರ ಬಂದಿದೆ. ಸ್ವರ ಬಂದು ಸಂಧಿ ಆಗುವಾಗ, ಅಂದ್ರೆ ಈ ಸಂಧಿ ಕಾರ್ಯದಲ್ಲಿರುವಾಗ ಪೂರ್ವ ಪದದ ಸ್ವರ ಇಲ್ಲೇನಾಗಿದೆ? ಲೋಪ ಆಗಿದೆ. ಬೆಳ್ಳಗೆ, ಗೆ ಇಲ್ಲ ನೋಡಿ, ಬೆಳ್ಳಗಾಗಿ ಈ ಸ್ವರ ಇದೆ ಇಲ್ಲಿ. ಉತ್ತರ ಪದದ ಆದಿಯಲ್ಲಿರುವಂತಹ ಸ್ವರ ಇಲ್ಲಿದೆ ನೋಡಿ, ಇದೆರಡಕ್ಕೂ ಅಷ್ಟೇ ಬೆಳ್ಳಗಾಗಿ. ಈಗ ಸ್ವರ ಲೋಪವಾಗುವಂತ ಪೂರ್ವ ಪದದಲ್ಲಿರುವಂತಹ ಸ್ವರವು ಅರ್ಥ ಕೆಡದಿದ್ದ ಪಕ್ಷದಲ್ಲಿ ಮಾತ್ರ ಲೋಪ ಆಗೋದನ್ನ ಲೋಪ ಸಂಧಿ ಅಂತ ಕರಿತೀವಿ ಅನ್ನೋದು ನಮ್ಗೆ ಅರ್ಥ ಆಯ್ತು. ಈಗ ಎರಡು ಉದಾಹರಣೆ ವಿವರಿಸಿದೀನಿ, ಇನ್ನೂ ಒಂದು ಉದಾಹರಣೆ ಇದೆ ನೋಡಿ ಇಲ್ಲಿ. ಇದು ಎಕಾರ ಲೋಪವಾದ್ರೆ ಇದು ಈಕಾರ ಲೋಪವಾಗಿದೆ, ಒಂದು ಉಕಾರ ಲೋಪ. ಇಲ್ಲಿ ಅಲ್ಲಿದ್ದೇನೆ, ಅಲ್ಲಿ ಪ್ಲಸ್ ಇದ್ದೇನೆ, ಅಲ್ಲಿ ಇಲ್ಲಿ ಒಂದು ಪೂರ್ವ ಪದದ ಕೊನೆಯಲ್ಲಿರುವಂತಹ ಸ್ವರ ಲೋಪ ಆಗಿದೆ, ಆದ್ರೆ ಉತ್ತರ ಪದದ ಆದಿಯಲ್ಲಿರುವಂತಹ ಸ್ವರ ಅಲ್ಲೇ ಇದೆ ನೋಡಿ. ಅಲ್ಲಿ ಪ್ಲಸ್ ಇದ್ದೇನೆ, ಅಲ್ಲಿದ್ದೇನೆ, ಈ ಅನ್ನುವಂತಹ ಸ್ವರ. ಇಲ್ಲಿ ಮೂರು ಉದಾಹರಣೆಗಳನ್ನ ನಾವೇನ್ ಮಾಡಿದೀವಿ ನಿಮ್ಗೆ ಬಿಡಿಸಿ ಹೇಳಿರುವಂತದ್ದು. ಹಾಗೇನೆ ನೋಡಿ ಇಲ್ಲಿ ನೆಕ್ಸ್ಟ್ ಕೆಲವೊಂದು ಇನ್ನು ನಾಲ್ಕು ಉದಾಹರಣೆಗಳನ್ನ ಸಹ ಇಲ್ಲಿ ಕೊಟ್ಟಿರುವಂತದ್ದು. ಬೇರೊಬ್ಬ, ಬೇರೆ ಪ್ಲಸ್ ಒಬ್ಬ ಆಗತ್ತೆ, ಹಾಗೇನಾಯ್ತು? ಎ ಅನ್ನುವಂತಹ ಸ್ವರ ಇಲ್ಲಿ ಲೋಪ ಆಗ ಆಯ್ತು. ಇದೇಕೆ, ಇದು ಪ್ಲಸ್ ಏಕೆ, ಇಲ್ಲಿ ಉ ಅನ್ನುವಂಥದ ಪೂರ್ವ ಪದದ ಕೊನೆಯಲ್ಲಿರುವಂತಹ ಉ ಸ್ವರ ಲೋಪವಾಗಿದೆ. ಹಾಗೇನೆ ಮರಕ್ಕೊಂದು, ಮರಕ್ಕೆ ಪ್ಲಸ್ ಒಂದು, ಮರಕ್ಕೊಂದು, ಇಲ್ಲಿ ಎ ಸ್ವರ, ಮರಕ್ಕೆ ಎ ಅನ್ನುವಂತಹ ಸ್ವರ ಲೋಪವಾಗಿದೆ. ಎಲ್ಲಿರುವಂಥದ್ದು? ಪೂರ್ವ ಪದದ ಕೊನೆಯಲ್ಲಿರುವಂಥದ್ದು. ನಾವು ಯಾವಾಗ್ಲೂ ನೆನ್ಪಿಟ್ಕೋಬೇಕು ವಿದ್ಯಾರ್ಥಿಗಳೇ, ಲೋಪಸಂಧಿಯಲ್ಲಿ ನಮ್ಗೆ ಪೂರ್ವ ಪದದ ಕೊನೆಯ ಸ್ವರ ಲೋಪ ಆಗತ್ತೆ ಅನ್ನುವಂಥದ್ದು. ಹೇಗೆ ಇದು ಲೋ ಸ್ವರ ಸಂಧಿ ಅನ್ನೋದು ಮೊದಲೇ ನೀವು ತಿಳ್ಕೊಂಡಿರ್ತೀರ. ಯಾಕೆ ಹೇಳಿ, ಕನ್ನಡ ಸಂಧಿನಲ್ಲಿ ಸ್ವರ ಸಂಧಿ ಅಂದ್ರೆ ಎರಡಿರುತ್ತೆ, ಯಾವುದು? ಒಂದು ಲೋಪಸಂಧಿ, ಇನ್ನೊಂದು ಆಗಮ ಸಂಧಿ ಅಂತೇಳಿ. ಆದ್ದರಿಂದ ಲೋಪಸಂಧಿನಲ್ಲಿ ನೀವು ಮೇನ್ ಆಗಿ ನೆನ್ಪಿಟ್ಕೋಬೇಕಾಗಿರುವಂಥದ್ದು ಪೂರ್ವ ಪದದ ಕೊನೆಯ ಸ್ವರ. ಪೂರ್ವ ಪದದ ಕೊನೆಯ ಸ್ವರ ಇಲ್ಲಿ ಲೋಪ ಆಗತ್ತೆ, ಇಲ್ಲದೆ ಇದ್ರೆ ಅಲ್ಲಿ ಅರ್ಥ ಕೆಡತ್ತೆ, ಸರಿಯಾಗಿ ಪದಗಳನ್ನ ಮಾಡ್ಲಿಕ್ಕೆ ಆಗಲ್ಲ. ಆದ್ರಿಂದ ಲೋಪಸಂಧಿನಲ್ಲಿ ಈ ಅಂಶಗಳನ್ನ ನಾವು ನೆನ್ಪಿಟ್ಕೋಬೇಕು. ಸ್ವರದ ಮುಂದೆ ಸ್ವರ ಬಂದು ಸಂಧಿ ಆಗುವಾಗ ಪೂರ್ವ ಪದದಲ್ಲಿರುವಂತಹ ಸ್ವರವು ಮಾತ್ರ ಅರ್ಥ ಕೆಡದಿದ್ದ ಪಕ್ಷದಲ್ಲಿ ಲೋಪ ಆಗತ್ತೆ ಅನ್ನೋದನ್ನ ಅರ್ಥೈಸ್ಕೊಂಡ್ರೆ ವಿದ್ಯಾರ್ಥಿಗಳೇ ನಾವು ಲೋಪ ಸಂಧಿಯನ್ನ ಈಸಿಯಾಗಿ ಅರ್ಥ ಮಾಡ್ಕೋಬಹುದು. ಗೊತ್ತಾಯ್ತಾ? ಅರ್ಥ ಆಗಿದ್ಯಾ? ಅರ್ಥ ಆಗ್ತಿದ್ಯಾ ಯಾವ ರೀತಿಯಾಗಿ ಅಂತೇಳಿ? ಈ ರೀತಿಯಾಗಿ ಅಂದ್ರೆ ಈಸಿ ಇದು. ಈಗ ಒಂದ್ ಸಂಧಿಯನ್ನು ಮಾತ್ರ ನೀವು ಈ ರೀತಿ ಅರ್ಥೈಸ್ಕೊಂಡ್ರೆ ಏನಾಗತ್ತೆ ನಿಮ್ಗೆ, ಹೋ ಈ ಸಂಧಿ ಹೀಗಿದೆ. ಒಟ್ಟಿಗೆ ಮೂರ್ ಸಂಧಿನ ಅರ್ಥೈಸ್ಕೊಂಡಾಗ ನಿಮ್ಗೆ ಏನ್ ಅನ್ಸುತ್ತೆ, ಕನ್ಫ್ಯೂಸ್ ಆಗ್ಬಿಡುತ್ತೆ. ಲೋಪ ಸಂಧಿಲಿ ಏನಿದೆಯೋ, ಆಗಮ ಸಂಧಿಲಿ ಯಾವ ತರ ಆಗತ್ತೋ, ಆದೇಶ ಸಂಧಿ ಯಾವ ತರ ಆಗತ್ತ ಅಂತೇಳಿ. ಸಂಧಿ ಅಂದ ತಕ್ಷಣ ಒಂದ್ ಸ್ವಲ್ಪ ಏನೋ ಒಂಥರ ಕಷ್ಟ ಇದೆ ಅನ್ನೋ ತರ ಅನ್ಕೋತೀರ. ಏನು ಕಷ್ಟ ಇಲ್ಲ ವಿದ್ಯಾರ್ಥಿಗಳೇ. ನೋಡಿ ಈ ರೀತಿಯಾಗಿ ಅರ್ಥೈಸ್ಕೊಂಡ್ರೆ ನಮ್ಗೆ ಈಸಿ ಆಗತ್ತೆ. ಹಾಗೇನೆ ಇವತ್ತು ನಾವು ಲೋಪಸಂಧಿ ಬಗ್ಗೆ ತಿಳ್ಕೊಂಡಿದೀವಿ. ನೆಕ್ಸ್ಟ್ ಕ್ಲಾಸಲ್ಲಿ ನಾನು ಏನ್ ಮಾಡ್ತೀನಿ, ನಿಮ್ಗೆ ಆಗಮ ಸಂಧಿಯ ಬಗ್ಗೆ ತಿಳಿಸ್ತೀನಿ. ಗೊತ್ತಾಯ್ತಾ? ಧನ್ಯವಾದಗಳು.